Hi friends, welcome to my channel. ನಾನಿವತ್ತು ಕೋಲಾರ ಡಿಸ್ಟಿಕ್ಕು ಬಂಗಾರಪೇಟೆ ತಾಲೂಕು. ಈ ಜಮೀನಿಗೆ ಬಂಗಾರಪೇಟೆಯಿಂದ ಕೇವಲ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಇನ್ನು ವಿಲೇಜಿಂದ ಇಲ್ಲಿಗೆ ಕೇವಲ ಒಂದು ಐನೂರು ಮೀಟ್ರ್ ಆಗುತ್ತೆ ಅಷ್ಟೇ. ತುಂಬ ವಿಲೇಜ್ ನಿಯರ್ ಇದೆ. ಜೊತೆಗೆ ಇದು ಒಂದು ಎಕರೆ ಆರು ಗುಂಟೆ ಮಾರುವಂಥ ಜಮೀನು. ಇನ್ನು ಈ ಜಮೀನು ಏನೆಲ್ಲ ಯೂಸ್ ಮಾಡ್ಕೋಬೋದು, ಜೊತೆಗೆ ಮಣ್ಣು ಯಾವುದು, ಜೊತೆಗೆ ಈ ಜಮೀನಿಗೆ ನೀರಿನ ಸ್ಥಿತಿ ಹೇಗಿದೆ, ಜೊತೆಗೆ ಈ ಜಮೀನಿನ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರು ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ನೀವು ನೋಡ್ತಾ ಇದ್ದೀರ ನೋಡ್ರಿ, ಇದು ಒಂದು ಎಕರೆ ಆರು ಗುಂಟೆ ಮಾರುವಂಥ ಜಮೀನು. ಒಂದೇ ಲೆವೆಲ್ ಆಗಿದೆ, ಅಂದರೆ ಯಾವುದೇ ರೀತಿ ಏರುಪೇರಿಲ್ಲ, ಭೂಮಿ ಒಂದು ಸಮತಟ್ಟಾಗಿದೆ ಜಮೀನು, ತುಂಬ ಚೆನ್ನಾಗಿದೆ ನೋಡಿ. ನೀವು ನೋಡ್ತಾ ಇದ್ದೀರಾ, ಅಕ್ಕಪಕ್ಕದಲ್ಲಿ agricultureland ಆಗಿ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇದು ವಿಲೇಜ್ಗೆ ಕೇವಲ ಐನೂರು ಮೀಟ್ರ್ ಆಗುತ್ತೆ. ನಾನು ನಿಮಗೆ ಮೊದಲೇ ಹೇಳ್ಬಿಡ್ತೀನಿ, ಇದು ವಿಲೇಜ್ಗೆ ಕೇವಲ ಐನೂರು ಮೀಟ್ರ್ ಆಗುತ್ತೆ ನೋಡ್ರಿ. ಅಲ್ಲಿಂದ ನಿಮಗೆ ಜಮೀನು ಈ ಕಡೆಯಿಂದ ಮತ್ತು ಇಲ್ಲಿವರೆಗೂ ಬರುತ್ತೆ. ಒಂದೇ ಲೆವೆಲ್ ಆಗಿದೆ, ಎಲ್ಲಿಂದ ನೋಡ್ಕೊಳ್ರಿ ನೀವು ಬೇಕಾದ್ರೆ. ಮಣ್ಣು ಮಾತ್ರ ಪ್ಯೂರ್ ರೆಡ್ ಸಾಯಿಲ್ ಕಾಣಿಸ್ತಾ ಇದೆ ನಿಮಗೆ, ಪ್ಯೂರ್ ರೆಡ್ ಸಾಯಿಲ್ ಮಣ್ಣು. ಜೊತೆಗೆ ನಾನು ನಿಮಗೆ ನೀರಿನ ಸ್ಥಿತಿ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಇಲ್ಲಿ ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ದೂರದಲ್ಲಿ ಒಂದು ದೊಡ್ಡ ಕೆರೆ ಇದೆ. ಜೊತೆಗೆ ಇಲ್ಲಿ agricultureland ನೀವು ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನೀರಿನ ಸ್ಥಿತಿ ಹೆಂಗಿದೆ ಅಂತ. ತುಂಬ ಚೆನ್ನಾಗಿದೆ. ಇವರು ಮಾತ್ರ ಯಾವುದೇ ರೀತಿ ಸಾಗುವಳಿ ಮಾಡ್ಕೊಂಡಿಲ್ಲ, ಅಂದರೆ agricultureland ಆಗಿ ಬದಲಾವಣೆ ಮಾಡ್ಕೊಂಡಿಲ್ಲ, ಸಾಗುವಳಿಯನ್ನು ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ರಿ, ನೀಟಾಗಿ. ಇವರು ಇದನ್ನು ನೀವು ಒಂದು ಫಾರಮ್ ಹೌಸು ಅಥವಾ ಇಲ್ಲಿ ಸೈಟಾಗಿ ಕೂಡ ಕನ್ವರ್ಟ್ ಮಾಡ್ಬೋದು. ಜೊತೆಗೆ ಒಂದು ರೆಸಾರ್ಟು, ಜೊತೆಗೆ ಸ್ಕೂಲು, ಕಾಲೇಜು ಎಲ್ಲವನ್ನು ಕೂಡ ಇಲ್ಲಿ ನೀವು ನಿರ್ಮಾಣ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಯಾಕೆಂದರೆ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊನ್ ತಂಟೆ ತಕರಾರು ಯಾವುದಿಲ್ಲ. ನಾನು ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ, ಯಾವುದೇ ರೀತಿ ತಂಟೆ ತಕರಾರು ಇಲ್ಲ ಅಂದರೆ ಯಾವುದೇ ಒಂದು ಜಮೀನು ಕೋರ್ಟು ಕಚೇರಿ ಅಥವಾ ಹೋಗಿದ್ರೆ ಅಂಥವನ್ನ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ಬಿಡ್ತೀನಿ. ಯಾಕೆಂದರೆ ನಿಮಗದು ಕನ್ಫರ್ಮಾಗಿ ಗೊತ್ತಾಗ್ಬಿಡ್ಬೇಕು. ಇಲ್ಲಿ ಜಮೀನು ವಿಸಿಟ್ ಕೊಡೋದಕ್ಕಿಂತ ಮುಂಚೆ ನಿಮಗೆ ಗೊತ್ತಾಗ್ಬಿಡ್ಬೇಕು. ನೋಡ್ರಿ, ಇಲ್ಲಿ ಪಕ್ಕದಲ್ಲಿ agricultureland ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂದರೆ ತುಂಬ ಅದ್ಭುತ, ಎಲ್ಲವೂ ಚೆನ್ನಾಗಿದೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ವಿಲೇಜ್ ಪಕ್ಕನೇ ಮನೆಗಳು ಕಾಣಿಸ್ತಾ ಇದ್ದಾವ. ವಿಲೇಜ್ ಪಕ್ಕ ಇರುವಂಥದ್ದು ಈ ಜಮೀನು. ಇನ್ನು ನೀವು ಈ ಜಮೀನು ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಸ್ಪಾಟ್ ವಿಸಿಟ್ ಮಾಡಿ. ಒಂದು ಸರಿ ವಿಸಿಟ್ ಕೊಡದೆ ಏನೂ ನೋಡದೆ, ನೀವು ವೀಡಿಯೋನೇ ನೋಡದೆ, ವೀಡಿಯೋ ನೋಡಿ ಎಲ್ಲವನ್ನು ಕೂಡ ನಿರ್ಧಾರ ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ಕೆಲವೊಂದಿಷ್ಟು ಅಂಶಗಳನ್ನು ನಾವು ಮಾತ್ರ ವೀಡಿಯೋದಲ್ಲಿ ತೋರಿಸಿರ್ತೀವಿ, ಎಲ್ಲವೂ ಕೂಡ ನಿಮಗೆ ವೀಡಿಯೋದಲ್ಲಿ ತೋರ್ಸೋಕ್ಕಾಗಿರಲ್ಲ. ಆದ್ದರಿಂದ ನೀವು ಒಂದು ಸರಿ ಈ ಜಾಗಕ್ಕೆ ವಿಸಿಟ್ ಕೊಡಿ. ಜೊತೆಗೆ ರೇಟ್ ಕೂಡ ಸ್ವಲ್ಪ ಜಾಸ್ತಿ ಇದೆ, ಅದನ್ನು ಯಾಕೆ ಅಂತಲೂ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಇದು ಜನರಲ್ ಪ್ರಾಪರ್ಟಿ, ನೀರಿನ ಸ್ಥಿತಿ ಚೆನ್ನಾಗಿದೆ, ಮಣ್ಣು ಕೂಡ ತುಂಬ ಚೆನ್ನಾಗಿದೆ, ಪ್ಯೂರ್ ರೆಡ್ ಸಾಯಿಲ್. ನೀವೇನಾದರೂ ಬೆಳ್ಕೊಬೋದು, ಫಾರ್ಮ್ ಹೌಸ್ ಥರ ಮಾಡಿಕೊಂಡು ಸುತ್ತೂರ ಫೆನ್ಸಿಂಗ್ ಹಾಕ್ಸ್ಕೊಂಡು, ಅಂದರೆ ಕಾಂಪೌಂಡ್ ಮಾಡಿಕೊಂಡು ಎಲ್ಲವೂ ಕೂಡ ನೀವು ರೆಡಿ ಮಾಡ್ಕೊಬೋದು. ತುಂಬ ಚೆನ್ನಾಗಿದೆ, ಎಲ್ಲವೂ ಸಖತ್ತಾಗಿರುತ್ತೆ ಮಾಡಿಕೊಂಡ್ರೆ. ಯಾವುದು ಮಾಡ್ಕೊಳ್ದೆ ನೀವು ನೀಟಾಗಿದೆ ಭೂಮಿ ಮಾತ್ರ ನೀವು ಮಾಡ್ಕೋಬೋದು. ಜೊತೆಗೆ ಇದು ಬಂಗಾರಪೇಟೆ ರೈಲ್ವೆ ಸ್ಟೇಷನ್ಗೆ ಕೇವಲ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ವಿಲೇಜ್ ನಿಯರ್, ಇನ್ನು ಪಕ್ಕದಲ್ಲೇ ವಿಲೇಜ್ ಇರೋಂಥದ್ದು. ನೀವು ಎಲ್ಲವನ್ನು ಕೂಡ ಇಲ್ಲಿ ರೆಡಿ ಮಾಡ್ಕೋಬೋದು. ಇನ್ನು ನಾನು ಎಲ್ಲವನ್ನು ಕೂಡ ಹೇಳಿರ್ತೀನಿ. ಜನರಲ್ ಪ್ರಾಪರ್ಟಿ ಇದು ಮೊದಲೇ ಹೇಳಿದ್ದೀನಿ ನಿಮಗೆ. ಜನರಲ್ ಪ್ರಾಪರ್ಟಿ ನಾನು ಯಾವುದೇ ಒಂದು ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ರು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಕೂಡ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಂದ್ಕೊಳ್ಳಿ, ನಾನು ಜನರಲ್ ಪ್ರಾಪರ್ಟಿನ ಮಾತ್ರ ನಾನು ಅಪ್ಲೋಡ್ ಮಾಡೋದು. ಯಾಕೆಂದರೆ ಎಸ್ ಸಿ ಎಸ್ ಟಿ ಆ ಥರ ಕೆಟಗರಿ ಇದ್ದವು ನಾನು ನೀವು ಸಪ್ರೇಟಾಗಿ ಕಾಲ್ ಮಾಡಿದ್ರೆ ಅವನ್ನ ನಾನು ನಿಮಗೆ ವ್ಯವಸ್ಥೆ ಮಾಡಿಕೊಡ್ತೀನಿ. ಆದರೆ ನಾನು ವೀಡಿಯೋ ಅಪ್ಲೋಡ್ ಮಾಡೋದು ಮಾತ್ರ ಜನರಲ್ ಪ್ರಾಪರ್ಟಿ. ಇನ್ನು ಕೊನೆಯದಾಗಿ ಈ ಜಮೀನಿಗೆ ಬೆಲೆ ಹೇಳುವಂಥ ಸಮಯ ನಿಮಗೆ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ. ಒಂದು ಎಕರೆ ಆರು ಗುಂಟೆ ಮಾರುವಂಥ ಜಮೀನು, ರೆಡ್ ಸಾಯಿಲು, ಒಂದೇ ಲೆವೆಲ್ ಆಗಿದೆ. ಇನ್ನು ಒಂದು ಗುಂಟೆಗೆ ಐದು ಲಕ್ಷದ ತೊಂಬತ್ತು ಸಾವಿರ ಈ ಏರಿಯಾದಲ್ಲಿ ನಡೆಯುತ್ತಂತೆ. ಯಾಕೆಂದರೆ ನಾನು ಚಳ್ಳಕೆರೆ ಆಗಿರೋದ ಕಾರಣ ನೀವೊಂದ್ಸರಿ ಈ ಜಾಗಕ್ಕೆ ಭೇಟಿ ಕೊಟ್ಟು ಅಲ್ಲಿ ಸುತ್ತಮುತ್ತಲೂ ಕೂಡ ಏನು ರೇಟ್ ನಡೆಯುತ್ತೆ, ಇದರ ವ್ಯಾಲ್ಯೂಯೇಷನ್ ಏನು ಎಲ್ಲವನ್ನು ಕೂಡ ತಿಳ್ಕೊಂಡು ನೀವು ಅದನ್ನು ಜಮೀನನ್ನು ಖರೀದಿಸುವ ಪ್ರಯತ್ನ ಪಡಿ ಅಂತ ನನ್ನ ಮಾತು. ಇನ್ನು ನಿಮಗೆ ಮತ್ತೊಂದು ಸಾರಿ ಹೇಳ್ತೀನಿ, ಒಂದು ಗುಂಟೆ ಐದು ಲಕ್ಷದ ತೊಂಬತ್ತು ಸಾವಿರ ನೆಗೆಷಬಲ್ ಆಗುತ್ತೆ. ಕುತ್ಕೊಂಡು ಡೈರೆಕ್ಟ್ ಪಾರ್ಟಿ ನಿಮಗೆ ನಾನು ನಿಮಗೆ ಒಂದು ಹೇಳೋದು ಮರ್ತ್ಬಿಟ್ಟೆ, ಡೈರೆಕ್ಟ್ ಲೊಕೇಶನ್ ಕೂಡ ಹಾಕಿರ್ತೀನಿ, ಜೊತೆಗೆ ಓನರ್ ನಂಬರ್ ಕೂಡ ನಿಮಗೆ ಕೊಟ್ಟಿರ್ತೀನಿ. ನೀವು ಎಲ್ಲವನ್ನು ಕೂಡ ಚೆಕ್ ಮಾಡಿ ಡೈರೆಕ್ಟ್ ಓನರ್ ಕಾಂಟ್ಯಾಕ್ಟ್ ಮಾಡಿ, ಯಾವುದೇ ರೀತಿ ತೊಂದರೆ ಇಲ್ಲ, ಎಲ್ಲವನ್ನು ಕೂಡ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು. ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.